ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇಷ್ಟೊತ್ತನಕ ದೇವ್ರ ಮುಂದೆ ಕುತ್ಕೊಂಡು ಪೂಜೆಯನ್ನು ಸಲ್ಲಿಸಿ ಭಕ್ತಿಪೂರ್ವಕವಾಗಿ ಸಮಯವನ್ನು ವ್ಯಯಿಸಿ ಈಗ ಬಂದು ಈ ದುಷ್ಟರ ಬಗ್ಗೆ ನೀಚರ ಬಗ್ಗೆ ಮಾತಾಡಬೇಕಲ್ಲ, ಇದು ವಿರೋಧಾಭಾಸ. ಇರಲಿ, ಬಿಹಾರದ ಚುನಾವಣೆಯ ಬಗ್ಗೆ ಮಾತಾಡ್ತೀನಿ ಅಂತ ತಮ್ಮೆದುರಿಗೆ ಹೇಳಿದ್ದೆ, ನಡೆದಿರುವಂಥ ವಿದ್ಯಮಾನ ಏನು ಅಂತ. ಈಗಾಗಲೇ ಅದರ ಕುರಿತಾಗಿ ಮಧ್ಯೆ ಮಧ್ಯೆ ಪ್ರಸ್ತಾಪ ಮಾಡಿದ್ದೇವೆ. ಇವತ್ತು ಅಸಲಿ ಏನು ನಡೀತಾ ಇದೆ ಸ್ಪಷ್ಟವಾಗಿ ನಿಮಗೆ ಹೇಳ್ಬಿಡ್ತೇನೆ. ಬಿಹಾರದ ಚುನಾವಣೆಯಲ್ಲಿ ಹೇಗಾಗಿದೆ ಅಂದರೆ, ವಿರೋಧ ಪಕ್ಷದ ಬಗ್ಗೆ ಮಾತಾಡ್ತಾ ಇರೋದು ನಾನು. ಹೆಳವನ್ನಿರ್ತಾನಲ್ಲ, ಹೆಳವ ಅಂಧನ ಹೆಗಲ ಮೇಲೆ ಕೂತ್ಕೊಂಡು ಜಾತ್ರೆಗೆ ಹೋದಂಥ ಪರಿಸ್ಥಿತಿ ಬಿಹಾರದಲ್ಲಿ TejaswiYadav ಮತ್ತು RahulGandhiದಾಗಿದೆ. ಪಾಪ ಅವನಿಗೆ ಕಾಲಿಲ್ಲ, ನಡೆಯೋಕ್ಕಾಗಲ್ಲ. ಹಾಗಂತ ನಡೀದೇ ಇರೋಕ್ಕೆ ಆತನಿಗೆ ಆಗಲ್ಲ. ಯಾರ್ದಾದ್ರ ಮೇಲೆ ತಾನು ಕೂಡಲೇಬೇಕು, ಆತನ ಹೆಗಲ ಮೇಲೆ ಕೂಡಲೇಬೇಕು. ಈತನಿಗೆ ಯಾರೂ ಸಿಗ್ತಾ ಇಲ್ಲ. ಆದರೆ ಈತನನ್ನು ಕರ್ಕೊಂಡು ಹೋಗುವಂಥ ಪಥಿಕ ಇದ್ದಾನಲ್ಲ, ಆತನಿಗೆ ಕಣ್ಣೇ ಇಲ್ಲ, ಆತ ಅಂಧ. ಅಂಧನ ಹೆಗಲ ಮೇಲೆ ಕುಂಟ ಕುತ್ಕೊಂಡು ಹೋದರೆ ಹೆಂಗಿರುತ್ತೆ? ಅಂಥ ರಾಜಕೀಯ ಸ್ಥಿತಿ ಇವತ್ತು ಬಿಹಾರದಲ್ಲಿ ವಿರೋಧ ಪಕ್ಷಕ್ಕಿದೆ. ಮೊನ್ನೆ ಒಂದು ಸಂಚಿಕೆಯಲ್ಲಿ ಹೇಳಿದ್ದೆ ನಾನು, ಈ ರಾಹುಲ್ ಗಾಂಧಿದೊಂದು ಜಾಯಮಾನ ಇದೆ. ಏನು ಜಾಯಮಾನ? ಜಾಯಮಾನ ಏನಪ್ಪ ಅಂತಂದರೆ, ಯಾರು ಸ್ನಾನ ಮಾಡ್ತಾ ಇರ್ತಾರೆ ಅವ್ರ ಕೆಳಗಡೆ ಕುತ್ಕೊಂಡ್ಬಿಡೋದು. ಅವರು ಎರ್ಕೋಬೇಕಾದ್ರೆ ಕೆಳಗಡೆ ಒಂದಷ್ಟು ನೀರು ಬೀಳ್ತಾವಲ್ಲ, ಆ ನೀರು ಬಿದ್ದ ಕೂಡಲೇ ನಂದು ಸ್ನಾನ ಆಯ್ತು ಅಂತ ಅಲ್ಲಿಂದ ಎದ್ದು ಬಂದ್ಬಿಡೋದು. ಸಮಸ್ಯೆ ಏನು ಅಂದರೆ, ಮೊದಲನೇದಾಗಿ ಈತ ಸಂಪೂರ್ಣವಾಗಿ ಕೊಳೆಯಾಗಿ ಹೋಗಿರ್ತಾನೆ, ಇಡೀ ವಾತಾವರಣ ಗಬ್ಬೆದ್ದು ಹೋಗಿರುತ್ತೆ. ಎರಡನೇದು, ಈತನ ಸ್ನಾನ ಸರಿ ಆಗೋದಿಲ್ಲ, ಈತನ ಜೊತೆ ಸ್ನಾನ ಮಾಡ್ಲಿಕ್ಕೆ ನಿಂತಿರ್ತಾನಲ್ಲ ಆತನಿಗೂ ನೆಮ್ಮದಿ ಇರೋದಿಲ್ಲ. ಆ ಸ್ಥಿತಿ ಉತ್ತರ ಪ್ರದೇಶದಲ್ಲಿ ಲೋಕಸಭಾ ಚುನಾವಣೆಯಲ್ಲಿಯೂ ಆಯಿತು. ಈಗ ಬಿಹಾರದಲ್ಲಿ ತೇಜಸ್ವಿ ಯಾದವ್ಗೂ ಅದೇ ಆಗ್ತಾ ಇದೆ. ಬಿಹಾರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅಸ್ತಿತ್ವವೇ ಇಲ್ಲ. ಲಾಲು ಯಾದವ್ ಅವರು ಕಳೆದ ಮೂವತ್ತು ವರ್ಷಗಳಿಂದ ಸತತವಾಗಿ ಕಾಂಗ್ರೆಸ್ಸಿನ ಅಧ್ಯಕ್ಷರ್ಯಾರಿರಬೇಕು, ಕಾಂಗ್ರೆಸ್ ಯಾವ ರೀತಿ ನಡಿಬೇಕು ಅಂತ ತಾವೇ ಸೂತ್ರಧಾರರಾಗಿ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಕಾಂಗ್ರೆಸ್ಗೆ ಪ್ರತ್ಯೇಕವಾದ ಅಸ್ತಿತ್ವ ಇಲ್ಲವೇ ಇಲ್ಲ. ಹತ್ತೊಂಬತ್ತು ನೂರ ಅರವತ್ತಾರರ ನಂತರದಿಂದ ಬಿಹಾರದಲ್ಲಿ ಕಾಂಗ್ರೆಸ್ಸು ಉದ್ಧಾರ ಆಗೇ ಇಲ್ಲ. ಲಾಲು ಯಾದವರ ಮೂಗಿನ ನೇರಕ್ಕೆ ಕಾಂಗ್ರೆಸ್ಸು ಅಲ್ಲಿ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಂಡು ಬರ್ತಾ ಇದೆ. ಅದನ್ನು ಈ RahulGandhi ಮುಂದುವರ್ಸ್ಕೊಂಡು ಬಂದಿದ್ದಾರೆ. ರಾಹುಲ್ ಗಾಂಧಿದು ಎರಡು ಆಲೋಚನಾ ಶೈಲಿ ಇದೆ. ಮೊನ್ನೆ ಈತ ಬೈಕ್ ಮೇಲೆ ಹೋಗ್ತಾ ಇದ್ರು, ಜೊತೆಗೆ ಪ್ರಿಯಾಂಕಾ ವಾಡ್ರಾ ಇದ್ರು. ಮೈಕ್ ಆಫ್ ಆಗಿರಲಿಲ್ಲ. ಪ್ರಿಯಾಂಕಾ ವಾಡ್ರಾ ಹೇಳ್ತಾರೆ, ನಿನಗಿದೊಂದು ಎಂಟರ್ಟೈನ್ಮೆಂಟ್ ಆಗಿಬಿಟ್ಟಿದೆ ಅನ್ನುವಂಥ ಮಾತನ್ನು ಹೇಳ್ತಾರೆ ಗುಸುಗುಸು ಮಾತಾಡ್ತಾ. ಹೆಲ್ಮೆಟ್ ಹಾಕ್ಕೊಳ್ಳೋ ವಿಚಾರಕ್ಕೆ ಬಂದಾಗ ಈ ರೀತಿಯ ಪ್ರಿಯಾಂಕಾ ವಾಡ್ರಾ ರಾಹುಲ್ ಗಾಂಧಿಗೆ ಹೇಳಿದ್ದು, ನಿನಗಿದೊಂದು ರೀತಿಯ ಎಂಟರ್ಟೈನ್ಮೆಂಟು ಅಂತ.
ರಾಹುಲ್ ಗಾಂಧಿಗೆ ರಾಜಕಾರಣ ಅಂದರೆ ಎಂಟರ್ಟೈನ್ಮೆಂಟು. ಆತನಿಗೆ ಎರಡು ಸಮಸ್ಯೆಗಳಿದೆ. ಒಂದು, ಆತನಿಗೆ ಎಂಟರ್ಟೈನ್ಮೆಂಟಿಗೆ ಕಾಲದಿಂದ ಕಾಲಕ್ಕೆ ಆಟಿಕೆ ಸಾಮಾನುಗಳು ಬದಲಾಗ್ತಾ ಇರಬೇಕು. ಸಣ್ಣ ಮಕ್ಕಳಿಗೆ ಒಂದು ಬಣ್ಣದ್ದು ಒಂದು ಗೊಂಬೆ ಕೊಡ್ರಿ, ಚಂದನ ಗೊಂಬೆ, ಗುಲಾಬಿ, ಹಸಿರು, ಹಳದಿ, ನೀಲಿ ಬಣ್ಣದ್ದು, ಫುಲ್ ಅದಕ್ಕೆ ಹಸನ್ಮುಖಿ ಆಗಿಬಿಡತ್ತೆ. ಇನ್ನಿಲ್ಲದ ಹಾಗೆ ಚಿನ್ನಾಟ ಆಡ್ಲಿಕ್ಕೆ ಶುರು ಆಗುತ್ತೆ. ಆ ಗೊಂಬೆನ ಹಿಡ್ಕೊಂಡು ಮುರಿಯತ್ತೆ, ಅದು ಮಾಡುತ್ತೆ, ಬಿಸಾಕ್ಬಿಡುತ್ತೆ. ಅದಕ್ಕೆ ಮತ್ತೊಂದು ಗೊಂಬೆ ಕೊಡಬೇಕು. ರಾಹುಲ್ ಗಾಂಧಿದು ಅದೇ ಸ್ಥಿತಿ ಇದೆ. ರಾಜಕಾರಣವನ್ನು ಆತ ಮನರಂಜನೆಯ ವಸ್ತು ಅಂತ ತಿಳ್ಕೊಂಡಿದ್ದಾರೆ. ಎರಡನೇದ್ದು, ಆತನಿಗೊಂದು ಅನಿವಾರ್ಯತೆ ಇದೆ. ಏನು ಅನಿವಾರ್ಯತೆ ಅಂತಂದರೆ, ತಾನು ರಾಜ ಮಹಾರಾಜರ ವಂಶಸ್ಥನ ಅನ್ನುವಂಥ ಅನ್ನುವಂಥ ಒಂದು ಭ್ರಮೆ ಇದೆ. ತಮ್ಮ ಮುತ್ತಾತನ ಕಾಲದಿಂದ ಕಾಲದಿಂದ ಹಿಡಿದು, ಅಜ್ಜಿಯ ಕಾಲದಿಂದ ಹಿಡಿದು, ತಂದೆಯ ಕಾಲದಿಂದ ಹಿಡಿದು ನಾವು ರಾಜ್ಯಭಾರ ಮಾಡಿದ್ದೀವಿ ದೇಶದ್ದು, ನಮ್ಮನ್ನು ಬಿಟ್ಟು ಯಾರೋ ಒಬ್ಬ ಚಾಯ್ವಾಲ ಮಾಡೋದನ್ನು ನಾವು ಸಹಿಸೋದಿಲ್ಲ ಅನ್ನುವಂಥ ಮನಸ್ಥಿತಿ ಇದೆ. ತಾನು ಆ ಕುರ್ಚಿ ಮೇಲೆ ಕೂಡ್ಬೇಕು ಅನ್ನುವಂಥ ಒಂದು ಆತನ ಹಠ ಇದೆ, ಹಠಮಾರಿತನ ಇದೆ. ಈ ಎರಡು ಕಾರಣಕ್ಕೋಸ್ಕರ ಈತ ರಾಜಕಾರಣದಲ್ಲಿದ್ದಾರೆ. ಆದರೆ ಸಮಸ್ಯೆ ಏನಂದರೆ, ಈತನಿಗೆ ಸಾಹಸ ಯಾವುದು, ದುಸ್ಸಾಹಸ ಯಾವುದು ಗೊತ್ತಾಗೋದಿಲ್ಲ, ಯಾವುದು ಸರಿ ಯಾವುದು ತಪ್ಪು ಅಂತ ಗೊತ್ತಾಗೋದಿಲ್ಲ. ತಾನು ಮಾಡ್ತಾ ಇರುವಂಥ ಕೃತ್ಯ ದುಷ್ಕೃತ್ಯ ಅನ್ನೋದ್ರ ಬಗ್ಗೆ ಸ್ಪಷ್ಟವಾದ ಅರಿವೇ ಇಲ್ಲ. ಈಗ ಎರಡು ಥರದ ಜನ ಇರ್ತಾರೆ, ಯಾವಾಗಲೂ ಹೇಳ್ತೇನೆ ನಾನು, ಒಬ್ಬ ದಡ್ಡ, ಇನ್ನೊಬ್ಬ ಮೂರ್ಖ. ದಡ್ಡನಿಗೆ ಪಾಪ ಆತನ ಜ್ಞಾನವೇ ಕಡಿಮೆ, ಆತನ ನಾವು ಯಾವತ್ತೂ ದೂಷಿಸಬಾರ್ದು. ಮೂರ್ಖ ಇದ್ದಾನಲ್ಲ, ಯಾವತ್ತಿದ್ರೂ ಆತ ಅಪಾಯಕಾರಿ. ರಾಹುಲ್ ಗಾಂಧಿ ಅಂಥ ಮೂರ್ಖ. ಈಗ ಮಳೆಗಾಲ ನಡೀತಾ ಇದೆ. ಮಳೆಗಾಲದಲ್ಲಿ ಬಿಸಿಲು ಬೀಳೋದಿಲ್ಲ. ಹಾಗಂತ ಸೂರ್ಯೋದಯ ಆಗಿಲ್ವಾ? ಸೂರ್ಯೋದಯ ಆಗಿರುತ್ತೆ, ಮೇಲ ಮೇಲೆ ಮೋಡ ಮುಸುಕಿರತ್ತೆ, ಆದ್ದರಿಂದ ನಮಗೆ ಸೂರ್ಯನ ದರ್ಶನ ಆಗೋದಿಲ್ಲ. ಹಾಗಂತ ನಾವು ಸೂರ್ಯೋದಯ ಆಗೇ ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಇದು ರಾಹುಲ್ ಗಾಂಧಿಗೆ ಅರ್ಥ ಆಗೋದಿಲ್ಲ. ರಾಹುಲ್ ಗಾಂಧಿ ಹೇಳ್ತಾರೆ, ಇವತ್ತು ಸೂರ್ಯ ಉದಯ ಆಗಿಲ್ಲ, ಇವತ್ತು ಸ ರಾತ್ರಿ, ಈಗ ಹಗಲಲ್ಲ ಅಂತ ಹೇಳ್ತಾರೆ. ಹಗಲಲ್ಲ ಈಗ ರಾತ್ರಿ ಯಾಕೆ ಅಂತಂದರೆ ಸೂರ್ಯ ಉದಯ ಆಗಿಲ್ಲ, ಮೋಡ ಅಡ್ಡ ಬಂದಿದೆ ಅಂತ ಅವ್ರಿಗೆ ಗೊತ್ತೇ ಆಗೋದಿಲ್ಲ. ಇವರು ರಾತ್ರಿ ಆಗಿದೆ ಅಂದ ಕೂಡಲೇ ಆ ಕಡೆಯಿಂದ ಪವನ್ ಖೇಡಾ, ಈ ಕಡೆಯಿಂದ ಸುಪ್ರಿಯಾ ಶ್ರೀನೇತು, ರಾಗಿಣಿ ನಾಯಕು, ಕರಟಕ ದಮನಕಗಳು, ಮಲ್ಲಿಕಾರ್ಜುನ ಮುತ್ಯ, ಹೌದು ಹೌದು ರಾತ್ರಿ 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 ಅಂತ ಎಲ್ಲರೂ ಅದನ್ನು ರೀಟ್ವೀಟ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಈ ಕಾಲಘಟ್ಟದಲ್ಲಿ ರಾಹುಲ್ ಗಾಂಧಿ ಇರೋದು. ನಾನು TejaswiYadav ಬಗ್ಗೆ ಹೇಳ್ತಾ ಇದ್ದೆ. TejaswiYadav ಮೂರು ಸಮಸ್ಯೆ ಇದ್ದಾವೆ. ತೇಜಸ್ವಿ ಯಾದವ್ನ ಅಪ್ಪ ಜೈಲಿನಲ್ಲಿರಬೇಕಾದವರು ಹೊರಗಡೆ ಇದ್ದಾರೆ, ಅವರಿಗೆ ಅರಳು ಮರಳಾಗಿದೆ. ಮೊನ್ನೆ ಬರ್ತ್ಡೇ ದಿವಸ ಬೊಕ್ಕೆ ಕೊಟ್ಟರೆ ಬೊಕ್ಕೆ ಕೊಡ್ತಾ ಇದ್ದಾರೆ ಅಂತಲೂ ಗೊತ್ತಾಗಿಲ್ಲ, ಪಕ್ಕದಲ್ಲಿ ನಿಂತು ಫೋಟೋ ತೆಗ್ಸ್ಕೊತಾ ಇದ್ದಾರೆ ಅನ್ನೋಂಥ ಅರಿವಿರಲಿಲ್ಲ. ಪರೋಲ್ ಮೇಲೆ ಹೊರಗಡೆ ಇದ್ದಾರೆ, ಜೈಲಿಗೆ ವಾಪಸ್ ಹೋಗಬೇಕು, ಹೋಗಿಲ್ಲ. ಈತ ಹೊರಗಡೆ ಹೋದರೆ ಮೇವುಗಳ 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 ಅಂತ ಎಲ್ಲ ಕಡೆ ಹೇಳ್ತಾ ಇದ್ದಾರೆ. ಅದು ಭಾಳ ದೊಡ್ಡ ಸಮಸ್ಯೆ ಆಗಿದೆ. ಎರಡನೇದು, ರಾಹುಲ್ ಗಾಂಧಿ ನರೇಂದ್ರ ಮೋದಿ ಅವರ ಡಿಗ್ರಿ ಸರ್ಟಿಫಿಕೇಟನ್ನು ಪ್ರಸ್ತಾಪ ಮಾಡ್ತಾ ಮಾಡ್ತಾ ಅದು ಇವರ ಬುಡಕ್ಕೆ ಬರ್ತಾ ಇದೆ. TejaswiYadav ಒಂಬತ್ತನೇ ಕ್ಲಾಸ್ ಫೇಲು, ಒಂಬತ್ತನೇ ಕ್ಲಾಸ್ ಫೇಲು ಅಂತ ಎಲ್ಲ ಕಡೆ ಸುದ್ದಿ ಆಗ್ತಾ ಇದೆ. ಮೂರನೇದು, ತೇಜ್ ಪ್ರತಾಪ್ ಯಾದವ್, ಈತನ ಸೋದರ, ತೇಜಸ್ವಿ ಯಾದವ್ನ ಸೋದರ ಸ್ವತಃ ಈ TejaswiYadav ಬಗ್ಗೆ ಇನ್ನಿಲ್ಲದ ಹಾಗೆ ಕೆಟ್ಕೆ ಕಟಕಿ ಆಡ್ತಾ ಇದ್ದಾರೆ, ಅವ್ರಿಗೆ ನಿಂದನೆ ಮಾಡ್ತಾ ಇದ್ದಾರೆ, ಅವಹೇಳನಕಾರಿಯಾಗಿ ಎಲ್ಲ ಕಡೆ ಭಾಷಣ ಮಾಡ್ತಾ ಇದ್ದಾರೆ. ಇದರ ಮಧ್ಯೆ ರಾಹುಲ್ ಗಾಂಧಿ ಯಾವ ಅಳಿದುಳಿದ ಓಟುಗಳಿದ್ದಾವೆ ತೇಜಸ್ವಿ ಯಾದವ್ದು, ಆ ಓಟುಗಳನ್ನು ಕೂಡ ಹಾಳು ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಈಗ ನಡೀತಾ ಇರುವಂಥ ಇವರ ಯಾತ್ರೆ ಹೆಸರೇನು ಸ್ವಾಮಿ? ಓಟ್ ಅಧಿಕಾರ ಯಾತ್ರಾ ಅಂತ. ಅಂದರೆ ಮತದಾರರಿಗೆ ಓಟ್ ಹಾಕುವಂಥ ಅಧಿಕಾರವನ್ನು ಕೊಡಿಸುವ ಯಾತ್ರೆ. ಮಜಾ ನೋಡಿ, ಇದು ಯಾವಾಗ ಯಶಸ್ವಿ ಆಗತ್ತೆ ಸುಮ್ಮನೆ ಆಲೋಚನೆ ಮಾಡಿ. ಈ ರೀತಿ ಓಟ್ ಅಧಿಕಾರ ಯಾ ನಿಮ್ಮ ಅಧಿಕಾರವನ್ನು ಕಿತ್ಕೊಂಡಿದ್ದಾರೆ ಅಂತ RahulGandhi ಎಲ್ಲ ಕಡೆ ನರೇಟಿವನ್ನು ಸೃಷ್ಟಿ ಮಾಡೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಎಲ್ಲಿ? ಇಡೀ ಬಿಹಾರದಲ್ಲಿ. ಈಗ ಅವರ ಮೇನ್ ಅಜೆಂಡಾ ಏನಪ್ಪ ಅಂತಂದರೆ, ರಫೇಲ್ ಸಂದರ್ಭದಲ್ಲಿ NarendraModi ಚೋರ್ ಹೈ, ಚೌಕಿದಾರ್ ಚೋರ್ ಹೈ ಅಂತ ಹೇಳಿದರು. ಅದೇ ರೀತಿಯದಾದಂಥ ಜನಕ್ಕೆ ಒಮ್ಮತ ಒಪ್ಪಿತ ಆಗಲಾರದಂಥ, ಜನರ ಮನಸ್ಸಿಗೆ ನಾಟಲಾರದಂಥ ಒಂದು ವಿಷಯವನ್ನು ಹರಿಬಿಡುವಂಥ ಅವರ ಪ್ರವೃತ್ತಿ. ಈಗ ಅವರು ಓಟ್ ಅಧಿಕಾರ ಯಾತ್ರ, ಓಟ್ ಅಧಿಕಾರ ಯಾತ್ರ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ಓಟುಗಳನ್ನು ಕಿತ್ಕೊಳ್ಳಲಾಗಿದೆ ಅಂತ. ಮೊನ್ನೆ ರಾತ್ರಿ ಸಭೆ ದರ್ಭಂಗಾದಲ್ಲಿ ಇವ್ರ ಸಭೆ ನಡೀತಾ ಇತ್ತು. ಇವ್ರು ಹೇಳಿದರು, ಯಾರ್ಯಾರು ಓಟ್ ಅಧಿಕಾರ ಯಾತ್ರಾ ಬಗ್ಗೆ ನಿಮ್ಗೆ ನಂಬಿಕೆ ಇದೆ, ನಿಮ್ಮ ಓಟುಗಳನ್ನು ಚೋರಿ ಮಾಡಿದ್ದಾರೆ NarendraModi ಅಂತ ಯಾರಿಗ ಅನಿಸ್ತಾ ಇದೆ, ಅವರೆಲ್ಲ ನಿಮ್ಮ ಮೊಬೈಲನ್ನು ಟಾರ್ಚನ್ನು ಆನ್ ಮಾಡಿ ಅಂತ ಹೇಳಿದರು. ಕಗ್ಗತ್ತಲು ಸಾವಿರಾರು ಜನ ಸೇರಿದ್ದಾರೆ. ಸೇರಿರೋದು ಕಾಂಗ್ರೆಸ್ಸಿನ ಅನುಯಾಯಿಗಳಲ್ಲ, ಎಲ್ಲ ತೇಜಸ್ವಿ ಯಾದವ್ ಕಡೆಯಿಂದ ಬಂದವರು, ಆರ್ ಜೆ ಡಿ ಅವರ ಆರ್ ಜೆ ಡಿಯ ಫಾಲೋಯರ್ಸ್ ಬಂದವರು. ಒಂದು ಹತ್ತು ಪರ್ಸೆಂಟ್ ಜನ ಕೂಡ ಟಾರ್ಚನ್ನು ಆನ್ ಮಾಡೋದಿಲ್ಲ. ಯಾಕೆ ನಿಮ್ಮ ಮೊಬೈಲ್ ಚಾರ್ಜ್ ಇಲ್ವಾ ಅಂತ RahulGandhi ಕೇಳ್ತಾರೆ. ಅಂದರೆ ಯಾವ ಜನರಿಗೆ ಮನಸ್ಸಿಗೆ ನಾಟೋದಿಲ್ವ. ಈಗ ಓಟ್ ಚೋರಿ ಆಗಿದೆ ಅಂತ ಇವ್ರು ಹೇಳಿದಾಗ ನಾಳೆ ಮತದಾರರ ಓಟು ಹಾಕಲಿಕ್ಕೆ ಅವಕಾಶ ಆಗಿರಬಾರ್ದು ಚುನಾವಣೆ ನಡೆದ ಸಂದರ್ಭದಲ್ಲಿ ಬಿಹಾರದಲ್ಲಿ. ಈಗ ಯಾರ್ಯಾರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದಾರೋ ಅವರೆಲ್ಲ ಹೋಗಿ ಓಟ್ ಹಾಕ್ತಾರೆ. ಏಕೆಂದರೆ ಅವ್ರು ವೋಟರ್ I D ಇದ್ದಾವೆ. ಅವಾಗ ಅವ್ರಿಗೇನು ಅನ್ಸುತ್ತೆ, ಹಂಗೆ RahulGandhi ಸುಳ್ಳು ಹೇಳಿದ್ದಾರೆ ಅಂತ ಸ್ಪಷ್ಟ ಆಗಿ ಹೋಗ್ಬಿಡುತ್ತೆ. ಅವಾಗ ಇವರ ನರೇಟಿವ್ ಏನಿದೆ ಅದು ಫೇಲ್ ಆಗ್ಲಿಕ್ಕೆ ಹೆಚ್ಚು ಸಮಯ ಬೇಕಾಗಿಲ್ಲ. ಮತದಾನದ ದಿವಸ ಬಿಹಾರದ ಮತದಾರರಿಗೆ ಖಚಿತ ಆಗಿ ಹೋಗುತ್ತೆ. ಅದಕ್ಕಿಂತ ಮುಂಚೆ ಹದಿನೈದು ದಿವಸ ಒಂದು ತಿಂಗಳಿರುವಾಗಲೇ ಖಚಿತ ಆಗತ್ತೆ ಇವರು ಯಾವ ಬೂತ್ನಲ್ಲಿ ಇವ್ರು ವೋಟಿಂಗ್ ಇದೆ, ಎಲ್ಲಿ ಹೋಗಿ ವೋಟ್ ಹಾಕಬೇಕು, ಅದರ ಕ್ರಮಾಂಕ ಕ್ರಮ ಸಂಖ್ಯೆ ಏನು, ಎಲ್ಲ ರೀತಿಯದಾದಂಥದ್ದು ಹಂಚುವ ಕೆಲಸ ಆಗಿ ಹೋಗ್ಬಿಡ್ತದೆ. ಅವಾಗ ಈ ಇಡೀ ಇವರ ಸರ್ಕಸ್ ಏನಿದೆಯಲ್ಲ, ಮೋಡಸ್ ಆಪರಂಡಿ, ಇದು ಸಂಪೂರ್ಣವಾಗಿ ವಿಫಲ ಆಗಿ ಹೋಗ್ಬಿಡುತ್ತೆ. ಇದು RahulGandhiಗೆ ಅರ್ಥ ಆಗ್ತಾ ಇಲ್ಲ. ಜನ ಬರ್ತಾ ಇರೋರು ತೇಜಸ್ವಿ ಯಾದವ್ಗೋಸ್ಕರ ಬರ್ತಾ ಇದ್ದಾರೆ, ಈತನಿಗೋಸ್ಕರ ಬರ್ತಾ ಇಲ್ಲ ಅನ್ನೋದು ಆತನಿಗೆ ಗೊತ್ತೇ ಇಲ್ಲ. ಎರಡನೇದು, ಈತ ಗುಜರಾತ್ನಲ್ಲಿ ಒಂದು ಮಾತು ಹೇಳಿದರು. ಏನಂತಂದರೆ, ಕಾಂಗ್ರೆಸ್ನಲ್ಲಿ ಎರಡು ರೀತಿಯ ಕುದುರೆಗಳಿದ್ದಾವೆ ಅಂತ ಆತ ಹೇಳಿದರು. ಏನು ಎರಡು ರೀತಿಯ ಕುದುರೆ ಯಾವುದು? ಒಂದು ದಿಬ್ಬಣದ ಕುದುರೆ, ಇನ್ನೊಂದು ರೇಸ್ ಕುದುರೆ ಅಂತ. ದಿಬ್ಬಣದ ಕುದುರೆ ರೇಸ್ನಲ್ಲಿ ಬಳಸಲಾಗ್ತಾ ಇದೆ, ರೇಸ್ ಕುದುರೆ ದಿಬ್ಬಣದಲ್ಲಿ ಬಳಸಲಾಗ್ತಾ ಇದೆ. ಹೀಗಾಗಿ ಕಾ ನಮ್ಮ ಕಾಂಗ್ರೆಸ್ ಪಕ್ಷ ಸೋಲ್ತಾ ಇದೆ ಅಂತ ಅವರು ವಾದವನ್ನು ಮಂಡನೆ ಮಾಡಿದ್ರು. ಅದು ಯಾವ ರೀತಿ ಅವರ ಆಲೋಚನಾ ಶೈಲಿ ಇತ್ತು ನಂಗೆ ಗೊತ್ತಿಲ್ಲ. ಯಾಕೆಂದರೆ ಕಳೆದ ಇಪ್ಪತ್ತೊಂದು ವರ್ಷದಿಂದ ಈತ ಸಂಸತ್ ಸದಸ್ಯ.
ಈತನ ಕೈಯಲ್ಲೇ ಇಡೀ ಗದ್ದುಗೆ ಇರೋದು, ಕಾಂಗ್ರೆಸ್ ಪಕ್ಷ ಇರೋದು. ಈತನನ್ನು ಕೈ ಹಿಡಿದು ಈತನ ತಾಯಿ ಮೊದಲು ರಾಷ್ಟ್ರೀಯ ಮಹಾಕಾರ್ಯದರ್ಶಿ ಮಾಡಿದರು. ಈತನ ಅರ್ಹತೆಯನ್ನು ನೋಡಲಿಲ್ಲ, ಕ್ಷಮತ್ವವನ್ನು ನೋಡಲಿಲ್ಲ, ಈತ ಈ ನಿಪುಣನಾಗಿ ನೋಡಲಿಲ್ಲ, ಮಗ ಅನ್ನುವ ಕಾರಣಕ್ಕೆ ರಾಷ್ಟ್ರೀಯ ಮಹಾಕಾರ್ಯದರ್ಶಿ ಮಾಡಿದರು. ಅದಾದ ಮೇಲೆ ಈತನನ್ನು ರಾಷ್ಟ್ರೀಯ ಉಪಾಧ್ಯಕ್ಷರನ್ನಾಗಿ ಮಾಡಲಾಯಿತು. ಅದಾದ ಮೇಲೆ ಈತನನ್ನು ಯಾವಾಗ ಎರಡು ಸಾವಿರದ ಹದಿನೇಳರಲ್ಲಿ ಚುನಾವಣೆ ಇತ್ತು ಗುಜರಾತ್ನಲ್ಲಿ, ಕಾಂಗ್ರೆಸ್ ಗೆದ್ದೇ ಗೆಲ್ಲತ್ತೆ ಅನ್ನುವಂಥ ಗ್ಯಾರಂಟಿ ಆದ ಕೂಡಲೇ ಅದರ ಶ್ರೇಯಸ್ಸು ತನ್ನ ಮಗನಿಗೆ ಬರಲಿ ಅಂತ ರಾಹುಲ್ ಗಾಂಧಿನ ಪಕ್ಷದ ಅಧ್ಯಕ್ಷರನ್ನಾಗಿ ಮಾಡಿಬಿಡಲಾಯಿತು. ಆದರೆ ರಾಹುಲ್ ಗಾಂಧಿಗೆ ಕ್ಷಮತ್ವ ಇಲ್ಲ, ಅರ್ಹತೆ ಇಲ್ಲ, ಸಾಮರ್ಥ್ಯ ಇಲ್ಲ ಅಂತ ಅವ್ರ ತಾಯಿಗೆ ಅಲ್ಲಿವರೆಗೂ ಗೊತ್ತೇ ಆಗಲಿಲ್ಲ. ನಿರಂತರವಾಗಿ ಹೇಗೆ ಹೇಳ್ಕೊಂಡು ಬಂದರು. ಆದರೆ ರಾಹುಲ್ ಗಾಂಧಿ ಪ್ರತಿ ಸಲ ಫೇಲ್ ಆಗ್ತಾನೆ ಬಂದರು. ಈ ಕುದುರೆ ಕತೆ ಹೇಳ್ತಾ ಇದ್ದೆ ಗುಜರಾತ್ನಲ್ಲಿ ಈತ ಹೇಳ್ದಂತ. ಈಗ ಈತ ಬಿಹಾರದಲ್ಲಿ ಬಳಸ್ತಾ ಇರುವ ಕುದುರೆ ಯಾವುದು? ಓಡ್ತಾ ಇರುವಂಥ ರೇಸ್ ಕುದುರೆ ಅಲ್ಲ, ದಿಬ್ಬಣದ ಕುದುರೆಯನ್ನು ಇಟ್ಕೊಂಡು ಇವರು ಓಡ್ತಾ ಇದ್ದಾರೆ. ದಿಬ್ಬಣದ ಕುದುರೆ ಯಾವುದು? TejaswiYadav ಅನ್ನುವಂಥ ದಿಬ್ಬಣದ ಕುದುರೆ. ಇದು ರೇಸ್ನಲ್ಲಿ ಓಡೋಕ್ಕಾಗಲ್ಲ. ಇದಕ್ಕೆ ಸ್ವತಃ TejaswiYadav ಗೊತ್ತಿದೆ, ಈ ಬಾರಿಯ ಚುನಾವಣೆಯಲ್ಲಿ ನಾವು ಗೆಲ್ಲೋದಿಲ್ಲ. NarendraModi ಅವರು ಮಾಡ್ತಾ ಇರುವಂಥ ಕೆಲಸ, ಅವರ ಅಮಿತ್ ಶಾ ಅವರ ಆರ್ಗನೈಸೇಷನ್ನು, ಅವರು ಮಾಡ್ತಾ ಇರುವಂಥ ಗ್ರೌಂಡ್ ವರ್ಕ್ ನೋಡಿದರೆ ನಾವು ಸೋಲ್ತೀವಿ ಅಂತ ಗ್ಯಾರಂಟಿ ಇದೆ. ಆದರೆ ಇದ್ದು ಬದ್ದಂಥ ಅವರ ಶಕ್ತಿ ಏನಿದೆ ಅದನ್ನು ಕೂಡ ಈತ ಅಪವ್ಯಯ ಮಾಡ್ತಾ ಇದ್ದಾರೆ ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಯಾವ ರೀತಿ ಅಡವರ್ಟ್ ಮಾಡ್ಕೋತಾ ಇದ್ದಾರೆ ಅಂತ ಒಂದು ಉದಾಹರಣೆ ಹೇಳೋ ಮೂಲಕ ಮುಗಿಸ್ತೇನೆ. ಈತ ಓಟ್ ಚೋರಿ, ಓಟ್ ಚೋರಿ, ಓಟ್ ಅಧಿಕಾರ ಅಂತ ಬಿಹಾರದ ಬಗ್ಗೆ ಮಾತಾಡ್ತಾರೆ. ಬಿಹಾರದ ಬಗ್ಗೆ ಮಾತಾಡ್ತಾ ಇರ್ತಾರೆ. ಒಂದು ಬಿಹಾರದ ಇಡೀ ಗ್ರಾಮದವರು ಒಂದು ಮನೆಯಲ್ಲಿ ವಾಸಿಸ್ತಾರೆ, ಹಾಗಂತ ವೋಟರ್ I ಡಿನಲ್ಲಿ ಚುನಾವಣಾ ಆಯೋಗ ಡಿಕ್ಲೇರ್ ಮಾಡ್ಕೊಂಡಿದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಹೋದಲ್ಲೆಲ್ಲ ಭಾಷಣ ಮಾಡ್ತಾರೆ. ಅರ್ಥ ಮಾಡ್ಕೋಬೇಕು ನೀವು. ಒಂದು ಇಡೀ ಗ್ರಾಮ, ಬಿಹಾರದ ಒಂದು ಗ್ರಾಮ, ಆ ಗ್ರಾಮದ ಜನರು ಎಲ್ಲಿದ್ದಾರೆ? ಒಂದೇ ಮನೆಯಲ್ಲಿ ಎಲ್ಲರೂ ವಾಸ ಮಾಡ್ತಾ ಇದ್ದಾರೆ. ಈ ರೀತಿ ವೋಟರ್ I ಡಿಗಳಿದ್ದಾವೆ ಅಂತ ರಾಹುಲ್ ಗಾಂಧಿಯವರ ಆರೋಪ. ಮಜಾ ನೋಡಿ, ತಕ್ಷಣದಲ್ಲಿ ಡೆಪ್ಟಿ ಕಮಿಷನರು ಸ್ಪಷ್ಟೀಕರಣ ಕೊಡ್ತಾರೆ, ಹಳ್ಳಿಗಳಲ್ಲಿ ಮನೆಗೆ ನಂಬರ್ಗಳಿರೋದಿಲ್ಲ, ಆದ್ದರಿಂದ ಒಂದು ಯಾವುದೋ ಒಂದು ನಂಬರನ್ನು ಬಳಸ್ಕೊಂಡು ನಂಬರ್ ಆರು ಅಥವಾ ನಂಬರ್ ಒಂಬತ್ತು, ನಂಬರ್ ಹದಿಮೂರು ಯಾವುದೋ ಒಂದು ನಂಬರ್ ಹಾಕ್ತೀವಿ, ಹಾಕಿ ಇಡೀ ಊರಲ್ಲಿರುವ ಎಲ್ಲ ಮತದಾರರ ಹೆಂಚ ಪಟ್ಟಿಯನ್ನು ತಯಾರಿಸುವಂಥ ಒಂದು ಪ್ರಕ್ರಿಯೆ ಮೊದಲಿಂದ ನಡ್ಕೊಂಡ್ಬರ್ತಾ ಇದೆ ಅಂತ ಸ್ಪಷ್ಟವಾಗಿ ಸ್ಪಷ್ಟೀಕರಣವನ್ನು ಜಿಲ್ಲಾಧಿಕಾರಿ ಚುನಾವಣಾ ಆಯೋಗದಿಂದ ಕೊಡ್ತಾರೆ. ಅಲ್ಲಿಗೆ ರಾಹುಲ್ ಗಾಂಧಿ ಬೆಳಗ್ಗೆ ಹೇಳಿರುವ ಮಾತು ಮಧ್ಯಾಹ್ನದೊಳಗೆ ಬಿಹಾರದಲ್ಲಿ ವೈರಲ್ ಆಗತ್ತೆ, ರಾಹುಲ್ ಗಾಂಧಿ ಸುಳ್ಳು ಹೇಳ್ತಾ ಇದ್ದಾರೆ ಅನ್ನೋದು ಸಾಬೀತಾಗತ್ತೆ. ಯಾವ ವ್ಯಕ್ತಿಗೆ ಚುನಾವಣಾ ಪ್ರಕ್ರಿಯೆ, ಮತದಾನದ ಪ್ರಕ್ರಿಯೆ ಮತ್ತು ಚುನಾವಣಾ ವೋಟರ್ ಲಿಸ್ಟನ್ನು ಹೇಗೆ ಮಾಡ್ತಾರೆ ಅನ್ನುವಂಥ ಕಲ್ಪನೆ ಇರೋದಿಲ್ವೋ ಆ ವ್ಯಕ್ತಿ ಈ ರೀತಿ ಆರೋಪ ಮಾಡುವಂಥ ದುಸ್ಸಾಹಸವನ್ನು ಮಾಡ್ತಾರೆ. ಎರಡು ರೀತಿಯ ಸಾಹಸ ಇರುತ್ತೆ, ಒಂದು ಸಾಹಸ, ಒಂದು ದುಸ್ಸಾಹಸ. ಸಾಹಸ ಮಾಡುವಂಥ ವ್ಯಕ್ತಿಗೆ ಮೊದಲು ಎದೆಗಾರಿಕೆ ಇರಬೇಕು, ಸಾಮರ್ಥ್ಯ ಇರಬೇಕು ಮತ್ತು ಸಂಕಲ್ಪ ಇರಬೇಕು, ದೃಢವಾದ ಸಂಕಲ್ಪ. ದುಸ್ಸಾಹಸ ಮಾಡಲಿಕ್ಕೆ ಮೂರ್ಖತನ ಇರಬೇಕು. ಮೂರ್ಖತನ ಇದ್ಬಿಟ್ರೆ ಎಂಥ ದುಸ್ಸಾಹಸಕ್ಕೆ ಬೇಕಾದರೂ ಇಳಿಬಹುದು. ನಂಗೆ ಈಜು ಬರೋದಿಲ್ಲ, ಅದನ್ನು ಈಜ್ತೀನಿ ಅಂತೇಳಿ ಬಾವಿಗೆ ಹಾರಿಬಿಡೋದು. ಇದರಿಂದ ಏನಾಗತ್ತೆ, ಬೇಡ ಬೇಡ ಈಜು ಬಾ ಹಾರಬೇಡ ಅಂತ ಸುತ್ತಲವ್ರು ಹೇಳಿದರೂ ಕೂಡ ನನ್ನ ದುಸ್ಸಾಹಸಿ ಆಗಿರೋದ್ರಿಂದ ನಾ ಬಾವಿಯಲ್ಲಿ ಇಳಿತೀನಿ, ಜಂಪ್ ಮಾಡ್ತೀನಿ.
ಈಜಲಿಕ್ಕಾಗಲಾರ್ದೆ ಮುಳುಗಿ ಹೋಗ್ತಾನೆ. RahulGandhi ಅಂಥ ಸ್ಥಿತಿಯಲ್ಲಿದ್ದಾರೆ. ಇದರ ಫಲಿತಾಂಶ ನೋಡ್ಬೇಕಂದ್ರೆ ನೀವು ಬಿಹಾರದ ಫಲಿತಾಂಶ ಬಂದ ದಿವಸ ನಿಮಗಿದು ಗೊತ್ತಾಗತ್ತೆ. ಅವತ್ತು ದಯವಿಟ್ಟು ನನಗೆ ಕಮೆಂಟ್ ಮಾಡಿ, ನಾನು ಹೇಳಿರುವ ಮಾತು ಇದನ್ನು ದಯವಿಟ್ಟು ಸೇವ್ ಮಾಡಿ. ಈ ಸಂಚಿಕೆ ನಾವು ಹೇಳಿರುವಂಥ ಫಲಿತಾಂಶ ಸರಿ ಇದೆಯಲ್ಲ, ತಾವು ದಯವಿಟ್ಟು ನಾನು ತಮ್ಮ ನಿಕಷಕ್ಕೆ ಸಿಲುಕಿಸಿ ಚೆಕ್ ಮಾಡಿ ನೋಡಬೇಕು. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗುವುದನ್ನು ಮಾತ್ರ ದಯವಿಟ್ಟು ನಿಲ್ಲಿಸಬೇಡಿ. ಏಕೆಂದರೆ ನೀವೇ ನಮಗೆ ಆನೆ ಬಲ. ಪದೇ ಪದೇ ಹೇಳುವಂಥ ಅಗತ್ಯ ಇಲ್ಲ ಅಂತ ನಾನು ಅನ್ಕೋತೇನೆ. ನಮಸ್ಕಾರ.